ನಮಸ್ಕಾರ ಫ್ರೆಂಡ್ಸ್, ನಾವು ಮಲ್ಲೇಶ್ವರಮಲ್ಲಿರೋ ಆಂಜನೇಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಏಕಶಿಲಾ ಆಂಜನೇಯ ಅಂತ ಹೇಳಿ. ಒಳಗೆ ಬಂದ ತಕ್ಷಣ ಆಂಜನೇಯನ ಫೋಟೋ ಇದೆ, ಮತ್ತು ಕೂತ್ಕೊಳಕ್ಕೆ ಆರಾಮಾಗಿ ಪ್ಲೇಸ್ ಇದೆ. ಮತ್ತು ಒಳಗೆ ಬಂದರೆ ಸೀದಾ ಬಂದರೆ ಇಲ್ಲಿ ಗಣಪತಿ ದೇವಸ್ಥಾನ ಇದೆ. ಗಣಪತಿ ದೇವಸ್ಥಾನ ಮುಗಿಸ್ಕೊಂಡು ಇಲ್ಲಿಂದ ಮುಂದೆ ಹೋಗಿ ಉಂಡಿಗೆ ದುಡ್ಡು ಹಾಕ್ಬಿಟ್ಟು ನೋಡಿ ಗಣೇಶನ ದೇವಸ್ಥಾನನ. ಅಲ್ಲಿಂದ ಹೋದರೆ ಇನ್ನೊಂದು ದೇವಸ್ಥಾನ ಇದೆ, ಮತ್ತು ರಾಮ ಸೀತೆದು ಒಂದು ದೇವಸ್ಥಾನ ಇದೆ. ಹಾಗೆ ನಮಸ್ಕಾರ ಹೊಡ್ಕೊಂಡು ಸೀದಾ ಮುಂದೆ ಬಂದರೆ ಆಂಜನೇಯ ಹತ್ರ ಹೋಗೋದಕ್ಕೆ ದಾರಿ ಇದೆ. ಅಲ್ಲಿಂದ ಮುಂದೆ ಮುಂದೆ ನಮ್ಮ ಬಾಸ್ ದರ್ಶನ, ಆಂಜನೇಯ ಸ್ವಾಮಿ ಕಾಪಾಡಪ್ಪ ಅಂತ ಅಂದ್ಕೊಂಡು ಅಲ್ಲಿಂದ ಆಂಜನೇಯ ಸ್ವಾಮಿ ನೋಡ್ಬಿಟ್ಟು ಅಲ್ಲಿಂದ ನೋಡಿ ಝೂಮ್ ಮಾಡಿ ನೋಡ್ದು. ಝೂಮ್ ಮಾಡಿ ನೋಡಿದ್ರು ಸಖತ್ತಾಗಿ ಕಾಣಿಸ್ತಾ ಇತ್ತು. ಹಾಗೆ ಆಂಜನೇಯನ ದೇವಸ್ಥಾನ ಮುಂದೆ ಇರೋ ಗರುಡಗಂಬ ತೋರ್ಸೋಣ ಅಂತೇಳಿ ಮುಂದೆ ಬಂದೆ. ಅಲ್ಲಿ ಎರಡು ಆನೆಗಳಿದ್ದಾವೆ, ಆ ಕಡೆ ಒಂದು ಈ ಕಡೆ ಒಂದು. ಇದು ಗರುಡಗಂಬ. ಆಂಜನೇಯನ ಆಪೋಸಿಟ್ ಡೈರೆಕ್ಟಾಗಿ ಗರುಡಗಂಬ ಇಟ್ಟಿರ್ತಾರೆ. ನೋಡಿ ಆಂಜನೇಯನ ದೇವಸ್ಥಾನನ ಯಾರು ನೋಡಿಲ್ಲ.